ಸ್ನೇಹಿತರೆ, ಈ ತಿಂಗಳ ಇಪ್ಪತ್ತಾರನೇ ತಾರೀಕು ಬುಧವಾರದ ದಿನ ಮಹಾಶಿವರಾತ್ರಿ ಇದೆ. ಮಹಾಶಿವರಾತ್ರಿಯ ದಿನ ತಪ್ಪದೇ ಈ ಚಿಕ್ಕ ಕೆಲಸವನ್ನ ಮಾಡಿ. ಈ ಮರದ ಕೆಳಗಡೆ ಹನ್ನೊಂದು ದೀಪಗಳಿಂದ ದೀಪಾರಾಧನೆಯನ್ನ ಮಾಡಿ. ಈ ಹನ್ನೊಂದು ದೀಪಾರಾಧನೆಯನ್ನ ಮಹಾಶಿವರಾತ್ರಿಯ ದಿನ ನೀವು ಮಾಡೋದ್ರಿಂದ ನಿಮಗೆ ಜೀವನದಲ್ಲಿರುವಂಥ ಎಂಥದ್ದೇ ಕಷ್ಟಗಳಿದ್ರು, ಯಾವುದೇ ರೀತಿಯ ಪಾಪಗಳಿದ್ರೂ ಕೂಡ ಸಂಪೂರ್ಣ ನಿರ್ಮೂಲವಾಗುತ್ತೆ. ಕೋಟಿ ಜನ್ಮದ ಪುಣ್ಯ ಲಭಿಸುತ್ತೆ. ನಿಮ್ಮ ಆಸೆ ಏನೇ ಇರಲಿ, ಒಂದು ಮನೆ ತಗೋಬೇಕು, ಒಂದು ಕಾರ್ ತಗೋಬೇಕು, ಆಸ್ತಿ ಮಾಡಬೇಕು, ಯಾವುದಾದ್ರೂ ಶೇರ್ನ ಕೊಂಡ್ಕೊಳ್ಬೇಕು, ಏನೇ ಇದ್ರೂ ಕೂಡ ನಿಮ್ಮ ಆಸೆ ಕನಸು ಖಂಡಿತವಾಗಿಯೂ ನೆರವೇರುತ್ತೆ. ಶಿವನ ಅನುಗ್ರಹ ನಿಮಗೆ ತುಂಬಾನೇ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ತಿಳಿಸಿಕೊಡುವಂತಹ ರೀತಿಯಲ್ಲಿ ಈ ದಿನ ನೀವು ಶಿವರಾತ್ರಿಯ ದಿನ ತಪ್ಪದೇ ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಸುಲಭವಾಗಿ ಸಿದ್ಧಿಸುವಂತೆ ಈ ದಿನ ಆಗತ್ತೆ ಅಂತಾನೆ ನಮಗೆ ಪುರಾಣ ಪುಣ್ಯಕಥೆಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಶಿವರಾತ್ರಿ ಅಂದರೆ ಈ ದಿನ ಉಪವಾಸ ಇರುವುದು ವಿಶೇಷ ಅಂತಾನೆ ಹೇಳಲಾಗುತ್ತೆ. ಉಪವಾಸ ಇದ್ದು ಜಾಗರಣೆಯನ್ನ ಮಾಡಬೇಕಾಗುತ್ತೆ. ಶಿವನ ಅನುಗ್ರಹ ನಮಗೆ ಸಿಗಬೇಕು ಅಂದರೆ ಉಪವಾಸ ಜಾಗರಣೆ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಈ ದಿನ ಯಾರೆಲ್ಲ ಉಪವಾಸ ಇರ್ತೀರ, ಅದು ನಿರಾಹಾರವಾಗಿ ಇರ್ತಾರೋ ಅವರ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಶಿವ ಅಂಥವರಿಗೆ ಅತಿ ಸುಲಭವಾಗಿ ಒಲಿತಾನೆ ಅಂತಾನೆ ಹೇಳಲಾಗುತ್ತೆ. ನಿಮಗೆ ನಿರಾಹಾರವಾಗಿ ಇರೋದಕ್ಕೆ ಸಾಧ್ಯವಾಗದಿದ್ರೂ ಕೂಡ ಈ ದಿನ ಹಣ್ಣುಗಳನ್ನು ತಿಂದ್ಕೊಂಡು ಹಣ್ಣಿನ ರಸವನ್ನ ಕೂಡ ನೀವು ತಗೊಳ್ಬಹುದು. ಸಪೋಟ ಆಗಿರಬಹುದು ಅಥವಾ ಕಿತ್ತಳೆ ಹಣ್ಣು ಆಗಿರ್ಬಹುದು. ಇದೆಲ್ಲ ಕೂಡ ನಿಮಗೆ ಒಂದು ಸ್ವಲ್ಪ ಶಕ್ತಿವರ್ಧಕಗಳು. ಇದನ್ನ ತಿನ್ನೋದ್ರಿಂದ ನಿಮ್ಮ ಒಂದು ದೇಹದಲ್ಲಿ ಸ್ವಲ್ಪ ಮಟ್ಟಿಗೆ ಚೈತನ್ಯ ಇರತ್ತೆ, ಉಪವಾಸವನ್ನ ಸರಿದೂಗಿಸ್ಕೊಳ್ಬಹುದು ಅಂತಾನೆ ನಮಗೆ ಪುರಾಣ ಪುಣ್ಯಕಥೆಗಳಲ್ಲಿ ತಿಳಿಸ್ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಬೇಯಿಸಿದಂಥ ಆಹಾರ ಪದಾರ್ಥಗಳನ್ನಾಗ್ಲಿ ಅನ್ನವನ್ನಾಗ್ಲಿ ನೀವು ಸೇವನೆ ಮಾಡಬೇಡಿ. ಉಪವಾಸವನ್ನ ಮಾಡುವಂಥವ್ರು ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಬಾಗಿಲಿಗೆ ಹಸಿರು ಮಾವಿನ ಎಲೆಯ ತೋರಣವನ್ನ ಕಟ್ಟಿ ಮನೆಯನ್ನೆಲ್ಲ ನೆಲ ಒರೆಸುವಂತಹ ಸಂದರ್ಭದಲ್ಲಿ ಸ್ವಲ್ಪ ಅರಿಶಿಣ ಮತ್ತೆ ಕಲ್ಲುಪ್ಪನ್ನ ಸೇರಿಸಿ ನೆಲವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮುಂಚಿತವಾಗಿ ಮನೆಯಲ್ಲಿ ಧೂಳು ಕಸಗಳನ್ನೆಲ್ಲ ತೆಗೆದಿರಬೇಕು. ಮನೆಯನ್ನ ಶುಭ್ರವಾಗಿಟ್ಕೊಂಡು ಶಿವಪಾರ್ವತಿಯರ ಆವಾಹನೆಗೆ ಈ ದಿನ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡಿರ್ಬೇಕು. ಅನಂತರವಾಗಿ ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ಮನೆಯ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನ ಮುಗಿಸ್ಕೊಳ್ಳಿ ಸ್ನೇಹಿತರೆ. ಸ್ನಾನಾದಿಗಳನ್ನ ಮುಗಿಸ್ಕೊಂಡ ನಂತರ ನಿಮ್ಮ ಮನೆಯಲ್ಲಿ ಶಿವಲಿಂಗವಿದ್ರೆ ಅಥವಾ ಶಿವ ಪಾರ್ವತಿಯವರ ಫೋಟೋ ಇತ್ತು ಅಂದ್ರೂ ಅದನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಶಿವನಿಗೆ ಲಿಂಗವಿದ್ದ ಸಂದರ್ಭದಲ್ಲಿ ನೀವು ಈ ದಿನ ನೀರಿನಿಂದ ಆಗಲಿ ಸ್ನೇಹಿತರೆ ಅಭಿಷೇಕವನ್ನ ಮಾಡಿ. ಯಾಕಂದ್ರೆ ಶಿವ ಅಭಿಷೇಕ ಪ್ರಿಯ. ಯಾರೆಲ್ಲ ಶಿವನಿಗೆ ಅಭಿಷೇಕವನ್ನ ಮಾಡ್ತಾರೋ ಅವರಿಗೆ ಸುಲಭವಾಗಿ ಶಿವ ಒಲಿದು ಬರ್ತಾನೆ, ಇಷ್ಟಾರ್ಥಗಳನ್ನ ಕರುಣಿಸ್ತಾನೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ನಿಮ್ಮದು ಏನೆಲ್ಲ ಸಾಧ್ಯವಾಗುತ್ತೆ ಅಭಿಷೇಕ ಮಾಡೋದಕ್ಕೆ, ಪಂಚಾಮೃತ ಅಭಿಷೇಕವಾಗಿರ್ಬೋದು, ವಿಭೂತಿ ಅಭಿಷೇಕವಾಗಿರ್ಬಹುದು, ಬಿಲ್ವಪತ್ರೆ ಅಭಿಷೇಕವಾಗಿರ್ಲಿ, ಏಕ ಬಿಲ್ವಂ ಶಿವಾರ್ಪಣಂ ಅಂತಾನೆ ನಮಗೆ ಒಂದು ಈ ಒಂದು ಮಂತ್ರಗಳಲ್ಲಿ ನಮಗೆ ಸಿಗೋದ್ರಿಂದ ಶ್ಲೋಕಗಳಲ್ಲಿ ಒಂದು ಬಿಲ್ವಪತ್ರೆ ಆದ್ರೂ ಕೂಡ ನೀವು ಶಿವನಿಗೆ ಇಡೋದ್ರಿಂದ ಶಿವನ ಒಂದು ಅನುಗ್ರಹ ನಿಮಗೆ ತುಂಬಾನೇ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಹತ್ತಿರದಲ್ಲಿ ಎಲ್ಲೇ ಒಂದು ಬಿಲ್ವಪತ್ರೆ ಮರ ಇದ್ರೂ ಶಿವಾಲಯದ ಆವರಣದಲ್ಲಿ ಸರ್ವೇ ಸಾಮಾನ್ಯವಾಗಿ ಬಿಲ್ವಪತ್ರೆ ಮರ ಇರುತ್ತೆ ಸ್ನೇಹಿತರೆ. ನೀವು ಹತ್ತಿರದಲ್ಲಿ ಎಲ್ಲಾದರೂ ಶಿವನ ಆಲಯವಿತ್ತು ಅಂದರೆ ಅಲ್ಲಿಗೆ ನೀವು ಶೀಘ್ರವಾಗಿ ಮನೆಯಲ್ಲಿ ಪೂಜೆಯನ್ನು ಒಂಬತ್ತು ಗಂಟೆ ಒಳಗಡೆ ನೀವು ಮುಗಿಸ್ಕೊಳ್ಬೇಕು. ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಶಿವನಿಗೆ ದೀಪಾರಾಧನೆ, ಅರ್ಚನೆ, ಅಭಿಷೇಕ ಎಲ್ಲವನ್ನ ಮುಗಿಸ್ಕೊಳ್ಳಿ. ಹಾಗೇನೆ ಮನೆಯಲ್ಲೇ ನೀವು ನೂರ ಎಂಟು ಬಾರಿ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನ ನೀವು ಜಪಿಸಿರ್ಬೇಕು. ಹಾಗೆ ಶಿವನಿಗೆ ಇಷ್ಟವಾದಂಥ ಹುಗ್ಗಿ ಆಗಲಿ, ನೀವು ಗೋಧಿಯಿಂದ ಮಾಡಿದ ಪದಾರ್ಥಗಳು, ಸಿಹಿ ಪದಾರ್ಥಗಳು ಶಿವನಿಗೆ ಇಷ್ಟ ಆಗುತ್ತೆ. ಅಕ್ಕಿಯಿಂದ ಅಕ್ಕಿಯಿಂದ ಮಾಡಿದಂಥ ಸಿಹಿ ಪದಾರ್ಥವನ್ನು ನೀವು ಶಿವನಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡಿ, ಅಥವಾ ಹಾಲು ಹಣ್ಣನ್ನಾದರೂ ನೈವೇದ್ಯವಾಗಿ ಸಮರ್ಪಣೆ ಮಾಡಿ ಒಂಬತ್ತು ಗಂಟೆ ಒಳಗಡೆ ಇಷ್ಟು ಕಾರ್ಯಗಳನ್ನು ಮುಗಿಸ್ಕೊಂಡು ಹತ್ತಿರದಲ್ಲಿ ಬಿಲ್ವಪತ್ರೆ ಮರ ಎಲ್ಲಿದೆ ಅಂತ ನೀವು ನೋಡಿಕೊಂಡು ಅಲ್ಲಿ ಹೋಗ್ಬಿಟ್ಟು ನೀವು ದೀಪಾರಾಧನೆಯನ್ನ ಮಾಡಬೇಕಾಗುತ್ತೆ. ಹನ್ನೊಂದು ದೀಪಗಳಿಂದ ನೀವು ದೀಪಾರಾಧನೆ ಮಾಡೋದ್ರಿಂದ ಹನ್ನೊಂದು ಲೋಕದಲ್ಲಿರುವಂಥ ದೇವಾನುದೇವತೆಗಳು ನಿಮ್ಮನ್ನ ಆಶೀರ್ವದಿಸ್ತಾರೆ. ಈ ಬಿಲ್ವಪತ್ರೆಯ ಮರದ ಕೆಳಗಡೆ ನೀವು ದೀಪಾರಾಧನೆ ಮಾಡೋದ್ರಿಂದ ಬಿಲ್ವಪತ್ರೆಯಲ್ಲಿ ಈ ದಿನ ಮುಕ್ಕೋಟಿ ದೇವತೆಗಳು ಕೂಡ ನೆಲೆಯೂರಿರ್ತಾರೆ. ಮುಖ್ಯವಾಗಿ ತ್ರಿಮೂರ್ತಿಗಳು ನೆಲೆಯೂರಿರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೂಡ ಬಿಲ್ವಪತ್ರೆ ಮರದಲ್ಲಿ ಈ ದಿನ ನೆಲೆಯೂರಿರ್ತಾರೆ. ಹನ್ನೊಂದು ದೀಪಗಳನ್ನ ನೀವು ಈ ದಿನ ಬಿಲ್ವಪತ್ರೆಯ ಮರದ ಕೆಳಗಡೆ ದೀಪಾರಾಧನೆ ಮಾಡೋದ್ರಿಂದ ಸರ್ವ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ನಿಮಗೆ ಹನ್ನೊಂದು ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯ ಆಗದಿದ್ರು ಒಂದು ದೀಪದಲ್ಲಿ ಹನ್ನೊಂದು ಬತ್ತಿಗಳನ್ನ ನೀವು ಹಾಕೊಂಡು ದೀಪಾರಾಧನೆಯನ್ನ ಮಾಡಬೇಕಾಗುತ್ತೆ ಸ್ನೇಹಿತರೆ. ತುಂಬಾನೇ ಶಕ್ತಿಯುತವಾದಂತಹ ದೀಪಾರಾಧನೆ ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬಿಲ್ವಪತ್ರೆಯ ಮರದ ಕೆಳಗಡೆ ಸ್ವಲ್ಪ ಸ್ವಚ್ಛವನ್ನ ಮಾಡ್ಕೊಳ್ಳಿ, ಶುಭ್ರವಾಗಿ ಅದನ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಲ್ಲಿಗೆ ಸ್ವಲ್ಪ ಅರಿಶಿಣವನ್ನ ಹಾಕೊಂಡು ಸ್ವಲ್ಪ ನೀರನ್ನ ಹಾಕೊಂಡು ಚುಮುಕ್ಸ್ಕೊಳ್ಳಿ. ಅನಂತರವಾಗಿ ಈ ಒಂದು ಮಣ್ಣಿನ ದೀಪ, ಅಗಲವಾದ ಮಣ್ಣಿನ ದೀಪ ಅಥವಾ ಹನ್ನೊಂದು ದೀಪಗಳನ್ನ ತೆಗೆದುಕೊಂಡು ಆ ದೀಪಕ್ಕೆ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನ ಇಡಬೇಕಾಗುತ್ತೆ. ಬೊಟ್ಟುಗಳನ್ನ ಇಟ್ಟು ಬತ್ತಿಗಳನ್ನ ಒಂದೊಂದು ಬ ಒಂದೊಂದು ದೀಪಕ್ಕೆ ಒಂದೊಂದು ಬತ್ತಿಗಳನ್ನ ಹಾಕಿ ಅನಂತರವಾಗಿ ತುಪ್ಪ ಅಥವಾ ಎಳ್ಳೆಣ್ಣೆ, ಎಳ್ಳೆಣ್ಣೆಯನ್ನ ಸರ್ವದೋಷಗಳು, ಸರ್ವಗ್ರಹ ದೋಷಗಳು, ಶನಿ ದೋಷಗಳು, ರಾಹು ಕೇತು ದೋಷಗಳು, ಜಾತಕದಲ್ಲಿರುವಂಥ ಸಮ ಸಮಸ್ಯೆಗಳು, ಸರ್ವ ಸಮಸ್ಯೆಗಳನ್ನ ನಿರ್ಮೂಲ ಮಾಡುವಂಥ ಶಕ್ತಿ ಎಳ್ಳೆಣ್ಣೆಗಿದೆ. ಹಾಗಾಗಿ ಎಳ್ಳೆಣ್ಣೆಯನ್ನ ಹಾಕೊಂಡು ನೀವು ದೀಪಾರಾಧನೆ ಮಾಡ್ಕೊಳ್ಬೋದು. ವಿಪರೀತವಾದ ಧನಾಭಿವೃದ್ಧಿ ಆಗಬೇಕು, ಲಕ್ಷ್ಮಿಯ ಒಂದು ಆವಾಹನೆ ಆಗಬೇಕು, ಲಕ್ಷ್ಮಿಯ ಒಂದು ಅನುಗ್ರಹ ನಿಮಗೆ ಸುಲಭವಾಗಿ ಲಭಿಸುತ್ತೆ. ಮುಕ್ಕೋಟಿ ದೇವತೆಗಳ ಅನುಗ್ರಹದ ಜೊತೆಗೆ ಶಿವ ಪಾರ್ವತಿಯರ ಅನುಗ್ರಹ ನೇರ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ.
ಹಾಗೆಯೇ ಈ ಬಿಲ್ವಪತ್ರೆ ಮರದ ಕೆಳಗಡೆ ದೇವಾಲಯದ ಆವರಣದಲ್ಲಿ ಯಾರಾದರೂ ಇದ್ರು ಅಂದರೆ ಬಿಲ್ವಪತ್ರೆ ಮರದ ಕೆಳಗಡೆ ದಾನವನ್ನು ಮಾಡಬೇಕಾಗುತ್ತೆ. ಹಸುವಿನ ತುಪ್ಪ ಮತ್ತು ಹಾಲನ್ನು ಈ ದಿನ ದಾನ ಮಾಡೋದ್ರಿಂದ, ಇವೆರಡೂ ಪದಾರ್ಥಗಳನ್ನು ನೀವು ದಾನ ಮಾಡಿದ್ರೆ ಅಂದರೆ ಖಂಡಿತವಾಗಿ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಪ್ರಾಪ್ತಿ ನಿಮಗೆ ಲಭಿಸುತ್ತೆ. ಖಂಡಿತವಾಗಿಯೂ ನಿಮಗಿರುವಂಥ ಪ್ರತಿ ದೋಷ, ಪ್ರತಿ ಕಷ್ಟಗಳು ಕೂಡ ನಿರ್ಮೂಲ ಮಾಡುವಂತಹ ಶಕ್ತಿ ಈ ಒಂದು ಎರಡು ಪದಾರ್ಥಗಳನ್ನು ದಾನ ಮಾಡೋದ್ರಿಂದ ಇದೆ ಸ್ನೇಹಿತರೆ. ಹಾಗಾಗಿ ಹತ್ತಿರದಲ್ಲಿ ಯಾರಾದರೂ ಇದ್ರು ಅಂದರೆ ನೀವು ಈ ವಸ್ತುಗಳನ್ನು ತಪ್ಪದೆ ದಾನ ಮಾಡಿ. ಇನ್ನು ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿ ಈ ಒಂದು ಜಾಗದಲ್ಲಿ ನೂರ ಎಂಟು ಬಾರಿ ನೀವು ಪಂಚಾಕ್ಷರಿ ಮಂತ್ರವನ್ನು ನೀವು ಹೇಳಬೇಕು ಹೇಳಬೇಕಾಗುತ್ತೆ. ಅಂದರೆ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರಕ್ಕೆ ಅಂತಹ ಒಂದು ಶಕ್ತಿ ಇದೆ. ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಈ ಒಂದು ಪಂಚಾಕ್ಷರಿ ಮಂತ್ರವನ್ನು ಯಾರೆಲ್ಲ ಹೇಳ್ಕೊಳ್ತಾರೋ, ಯಾರೆಲ್ಲ ಅದರಲ್ಲೂ ಮುಖ್ಯವಾಗಿ ಶಿವರಾತ್ರಿಯ ದಿನ ಜಪಿಸ್ತಾರೋ ಅಂಥವರ ಸರ್ವ ಪಾಪಗಳು ನಿರ್ಮೂಲವಾಗುತ್ತೆ, ಅಂಥವರಿಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ, ಅದೃಷ್ಟವಂತರಾಗ್ತಾರೆ, ಕೋಟಿ ಕೋಟಿ ಪುಣ್ಯ ಫಲ ಅವರಿಗೆ ಲಭಿಸುತ್ತೆ. ಏನೇ ಆಸೆ ಪಟ್ಟರು, ಏನೇ ಇಚ್ಛೆ ಪಟ್ಟರು ಕೂಡ ಅತೀ ಸುಲಭವಾಗಿ ಅವರಿಗೆ ಲಭಿಸುತ್ತೆ. ಶಿವನ ಅನುಗ್ರಹ ಯಾವಾಗಲೂ ಅವರ ಮೇಲೆ ಇರುತ್ತೆ ಅನ್ನೋದು ಈ ಒಂದು ಪಂಚಾಕ್ಷರಿ ಮಂತ್ರದ ಒಂದು ಶಕ್ತಿ ಅಂತಾನೆ ನಮಗೆ ಪುರಾಣ ಪುಣ್ಯಕಥೆಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಈ ಒಂದು ಬಿಲ್ವಪತ್ರೆಯ ಮರದ ಕೆಳಗಡೆ ನೂರ ಎಂಟು ಬಾರಿ ನೀವು ಪಂಚಾಕ್ಷರಿ ಮಂತ್ರವನ್ನ ಜಪಿಸ್ಬೇಕಾಗತ್ತೆ. ಅನಂತರವಾಗಿ ನೀವು ನಿಮ್ಮ ಮನೆಗೆ ಎಲ್ಲ ಪ್ರದಕ್ಷಿಣೆಯನ್ನ ಹಾಕೊಳ್ಳಿ. ಬಿಲ್ವಪತ್ರೆ ಮರದ ಕೆಳ ಸುತ್ತ ಒಂದು ಐದು ಪ್ರದಕ್ಷಿಣೆಯನ್ನ ಹಾಕಿ ನಂತರ ನಿಮ್ಮ ಮನೆಗೆ ಬಂದು ಸಾಯಂಕಾಲ ಕೂಡ ನೀವು ದೀಪಾರಾಧನೆಯನ್ನ ಮಾಡಿಕೊಂಡು ಶಿವನ ಜಪತಪವನ್ನ ಮಾಡಿಕೊಂಡು ಮಂತ್ರಗಳನ್ನ ಹೇಳ್ಕೊಂಡು ಶಿವಾಷ್ಟಕವನ್ನ ಜಪಿಸ್ತಾ ಈ ದಿನ ಜಾಗರಣೆಯನ್ನ ಮಾಡಿದ್ವಿ ಅಂದರೆ ಸರ್ವ ಪಾಪ ನಿವಾರಣೆ, ಕೋಟಿ ಜನ್ಮ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಶಿವ ಶಿವನ ಒಂದು ಈ ಒಂದು ಶಿವರಾತ್ರಿಯ ದಿನ ಪೂಜೆಯನ್ನು ಆಚರಣೆ ಮಾಡಿ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.